ಎಲ್ಲರಿಗೂ ನಮಸ್ಕಾರ. ಎಲ್ಲ ಹೇಗಿದ್ದೀರಾ? ಇವತ್ತು ನಮ್ಮ ಅಕ್ಕನ ಮನೆಗೆ ಹೋಗಿದ್ವಿ. ಅಲ್ಲಿ ಬಿಳಿ ತುಳಸಿ, ಕಪ್ಪು ತುಳಸಿ ಎಷ್ಟು ಚೆನ್ನಾಗಿ ಬೆಳೆದಿತ್ತು ಅಂದರೆ ಅದು ನೋಡೋಕ್ಕೆ ಎಷ್ಟು ಚೆನ್ನಾಗಿ ಕಾಣ್ತಿತ್ತು, ಹಚ್ಚ ಹಸ್ರಾಗಿ. ಅದಕ್ಕೆ ನಾನು ಕೇಳಿದೆ, ಗೊಬ್ಬರ ಹಾಕ್ತಿದ್ಯಾ ಅದಕ್ಕೆ ಇಷ್ಟು ಚೆನ್ನಾಗಿ ಬೆಳೆದೈತಾ ಅಂತ. ಅದಕ್ಕೆ ಅವರಂದರು, ಇಲ್ಲ ಬರೀ ನೀರು ಮಾತ್ರ ಹಾಕ್ತಿರೋದು ಅಂತ. ನೀರಿಗೆ ಇಷ್ಟು ಚೆನ್ನಾಗಿ ಬೆಳೆದು ಬಿಡ್ತಾ ಅಂತ ಕೇಳಿದೆ. ಅದಕ್ಕೆ ಅವರಂದರು, ಶ್ರೀಕೃಷ್ಣ ಪರಮಾತ್ಮನ ಆಶೀರ್ವಾದ, ಅದಕ್ಕೆ ಇಷ್ಟು ಚೆನ್ನಾಗಿ ಬೆಳೆದೈತೆ ಅಂದರು. ಒಳ್ಳೆಯದಾಗಲಿ, ದೇವರು ಒಳ್ಳೇದು ಮಾಡಲಿ ನಿಮಗೆ ಅಂತ ನಾನು ಹೇಳಿದೆ. ಸರಿ, ಇಲ್ಲಿ ಪಕ್ಕದಲ್ಲಿ ವೆಂಕಟರಮಣ ದೇವಸ್ಥಾನ ಐತೆ, ತುಳಸಿ ಎಲೆಗಳನ್ನೆಲ್ಲ ಕಟ್ ಮಾಡು, ಹಾರ ಮಾಡಿ ತಗೊಂಡು ಕೊಟ್ಬಿಟ್ಟು ಬರೋಣ ಅಂತ ಹೇಳಿದ್ರು ನಮ್ಮಕ್ಕ. ಸರಿ ಅಂತ ನಾನು ಕಟ್ ಮಾಡ್ತಾಯಿದ್ದೀನಿ. ಒಳ್ಳೆ ಪರಿಮಳ, ಪಾಸಿಟಿವ್ ವೈಬ್ರೇಷನ್ ಇತ್ತು ಆ ಜಾಗದಲ್ಲಿ. ಮೈಂಡ್ ತುಂಬ ಫ್ರೆಶ್ ಅನ್ನಿಸ್ತಿತ್ತು, ಒಳ್ಳೆ ಪರಿಮಳ ಬೀರ್ತಿತ್ತು. ಬೃಂದಾವನದಲ್ಲಿ ಬೆಳೆದೈತಲ್ಲ ಅದೇ ಥರ ತುಳಸಿ ಗಿಡಗಳು ಬೆಳೆದೈತೆ ನಮ್ಮ ಅಕ್ಕನ ಮನೇಲಿ. ದೇವ್ರವ್ರಿಗೆ ಒಳ್ಳೇದು ಮಾಡಲಿ. ಎಷ್ಟು ಚೆನ್ನಾಗಿ ನೋಡಿ, ನಾನು ಇಷ್ಟು ಮನೆಗೆ ಕಟ್ ಮಾಡಿ ತಗೊಂಡೋಗ್ತಿದ್ದೆ. ಎಷ್ಟು ಚೆನ್ನಾಗಿ ಒಂದು ಎಲೆನೂ ಬಾಡಿಲ್ಲ, ಒಣಗಿಲ್ಲ, ಹಚ್ಚ ಹಸಿರಾಗಿ ಎಷ್ಟು ಚೆನ್ನಾಗೈತೆ ನೋಡಿ. ಎಲ್ಲರಿಗೂ ಶ್ರೀಕೃಷ್ಣ ಪರಮಾತ್ಮ ಒಳ್ಳೇದು ಮಾಡಲಿ. ನಮಸ್ಕಾರ.